ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದಂಥ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಬಹುಶಃ ವಿಧಾನಸಭೆಯಲ್ಲೂ ಸಹ ಇಷ್ಟೊತ್ತು ಕನ್ನಡದ ಕನ್ನಡದ ಬಗ್ಗೆ ಕರ್ನಾಟಕದ ಬಗ್ಗೆ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಯಾವತ್ತು ಮಾತಾಡಿದ್ರು ಏನೋ ಗೊತ್ತಿಲ್ಲ ಇವತ್ತು ಅಷ್ಟು ಕರ್ನಾಟಕದ ಸಮಸ್ಯೆಗಳನ್ನ ಕುರಿತು ಈ ವೇದಿಕೆಯಲ್ಲಿ ಇವತ್ತು ಮಾತಾಡಿದ್ದಾರೆ ಬಹುಶಃ ಆ ಮಾತು ಎಲ್ಲಿಂದ ಬಂತು ಅಂದ್ರೆ ಅವರಿಗಿರುವಂತ ನೈಜವಾದ ಕನ್ನಡದ ಕಾಳಜಿ ನೈಜವಾದ ಕನ್ನಡದ ಕಳಕಳಿ ನೈಜವಾದ ಕನ್ನಡದ ಅಭಿಮಾನ ಅವ್ರಿಗಿರುವ ಕನ್ನಡದ ಬದ್ಧತೆ ಅವ್ರನ್ನ ಇಷ್ಟೊತ್ತು ಇಲ್ಲಿ ಕನ್ನಡದ ಬಗ್ಗೆ ಮಾತಾಡುವಂತೆ ಆಯಿತು ಅನ್ನೋದನ್ನ ಯಾರೂ ಮರೆಯೋಂಗಿಲ್ಲ ನಾವೆಲ್ಲ ಯಾವಾಗಲೂ ಹೇಳ್ತಾ ಇರ್ತೀವಿ ಕರ್ನಾಟಕದಲ್ಲಿ ನಾವು ಕಂಡಂತ ಮುಖ್ಯಮಂತ್ರಿಗಳಲ್ಲಿ ಕನ್ನಡದ ಯಾವುದೇ ಕರ್ನಾಟಕದ ಯಾವುದೇ ಸಮಸ್ಯೆಗಳು ಎದುರಾದಾಗ ಯಾವುದಕ್ಕೂ ಹಂಜದೆ ಎದೆಗಾರಿಕೆಯಿಂದ ಯಾರಾದರೂ ಕನ್ನಡದ ಪರವಾಗಿ ನಿಂತಿದ್ರೆ ಅದು ಕನ್ನಡದ ರಾಮಯ್ಯ ಅಂತ ಹೇಳಿ ನೀವೆಲ್ಲ ಕರೆಯುವಂಥ ಸಿದ್ದರಾಮಯ್ಯನವರು ಅಂತ ಹೇಳಲಿಕ್ಕೆ ನಮಗೆ ಭಾರಿ ಖುಷಿ ಇದೆ ಬಹುಶಃ ನನಗೆ ಇನ್ನೊಂದು ಖುಷಿ ಏನಪ್ಪಾ ಅಂದರೆ ಈ ದಿನ ಇಪ್ಪತ್ತೆಂಟು ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಕರ್ನಾಟಕದ ಎಲ್ಲ ನಾಮಫಲಕದಲ್ಲಿ ಶೇಕಡ ಅರವತ್ತು ಭಾಗ ಕನ್ನಡ ಆಗಬೇಕು ಅಂತ ಹೇಳಿ ನಾವೆಲ್ಲ ಒಂದು ದೊಡ್ಡ ಚಳವಳಿಯನ್ನು ಮಾಡಿದ್ದು ಈ ದಿನ ನಾನು ಜೈಲಲ್ಲಿ ಇದ್ದೆ ಆ ಜೈಲಲ್ಲಿ ಇದ್ದಂಥ ದಿನ ಇವತ್ತು ಇಪ್ಪತ್ತೆಂಟನೇ ತಾರೀಕು ಒಂದು ವರ್ಷ ಆಯ್ತು ಬಹುಶಃ ಇಲ್ಲಿವರೆಗೂ ಯಾರು ಕನ್ನಡದ ನಾಮಫಲಕದಲ್ಲಿ ಶೇಕಡ ಅರವತ್ತು ಭಾಗ ಕನ್ನಡ ಆಗಬೇಕು ಅಂತ ಹೇಳಿ ಯಾರು ಇವತ್ತರೆಗೂ ಒಂದು ಕಾಯ್ದೆಯನ್ನ ಮಾಡಿರ್ಲಿಲ್ಲ ಅದು ಸಿದ್ದರಾಮಯ್ಯನವರು ಆ ಕಾಯ್ದೆಯನ್ನ ಮಾಡಿದ್ರು ಕಾಯ್ದೆಯನ್ನ ಮಾಡಿದ್ರು ಹಾಗಾಗಿ ಬಹುಶಃ ನಮ್ಮ ಬರಗೂ ರಾಮ್ಚಂದ್ರಪ್ಪನವರು ಮಾತಾಡುವಾಗ ಬಹುಶಃ ರಾಮಚಂದ್ರಪ್ನವರು ಸಹ ಕನ್ನಡ ಹೋರಾಟಗಾರಿಗಿಂತ ಹೆಚ್ಚು ವಿಚಾರಗಳನ್ನು ಇವತ್ತು ಇಲ್ಲಿ ಚರ್ಚೆ ಮಾಡಿದ್ರು ಅವರ ಎಲ್ಲ ವಿಚಾರಗಳಿಗೂ ಸಹ ಮುಖ್ಯಮಂತ್ರಿಗಳ ಸಮತಿ ಇದೆ ಅನ್ನೋದನ್ನ ಅವರ ಮಾತಿನಲ್ಲಿ ಮುಖ್ಯಮಂತ್ರಿಗಳು ಹೇಳುವಾಗ ಹೇಳಿದಂಥದ್ದು ಹಾಗೆ ಕನ್ನಡದ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಮಾತಾಡುವಾಗಲೂ ಸಹ ಅವರ ಮಾತುಗಳಿಗೆ ಇನ್ನಷ್ಟು ಪುಷ್ಟಿ ಕೊಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಈ ಸಭೆಯಲ್ಲಿ ಇವತ್ತು ಮಾತಾಡಿದ್ದಾರೆ ಹಾಗಾಗಿ ಕರ್ನಾಟಕದ ಅನೇಕ ಸಮಸ್ಯೆಗಳನ್ನು ಆಗಾಗ ನಾವೆಲ್ಲ ಕನ್ನಡ ಹೋರಾಟಗಾರರು ಬೀದಿಲ್ ನಿಂತು ಪೊಲೀಸ್ ಲಾಠಿ ತಿಂದು ಕೇಸ್ ಹಾಕಿಸ್ಕೊಂಡು ನಾವೆಲ್ಲ ಸುಮಾರು ನಲವತ್ತು ವರ್ಷಗಳ ನಾನು ಹದಿನೆಂಟು ವರ್ಷಕ್ಕೆ ಚಳವಳಿಗೆ ಬಂದೋನು ಈಗ ನನಗೆ ಐವತ್ತೊಂಬತ್ತು ವರ್ಷ ಕನ್ನಡ ಕನ್ನಡ ಅಂತ ಹೇಳಿ ಬೀದಿಗೆ ನಿಂತೋನು ಆ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರ ಕನ್ನಡದ ಸಮಸ್ಯೆಗಳಿಗೆ ಪರಿಹಾರ ಆಗಬೇಕು ಅಂದ್ರೆ ಯಾರ ಕಾಲಕ್ಕೆ ಆಗುತ್ತೋ ಏನೋ ಗೊತ್ತಿಲ್ಲ ಸಿದ್ದರಾಮಯ್ಯನವರೇ ನಿಮ್ಮ ಕಾಲಕ್ಕೆ ಅದಕ್ಕೆಲ್ಲ ಪರಿಹಾರ ಸಿಕ್ಕಿದೆ ಕನ್ನಡಿಗರು ನಿಮ್ಮನ್ನ ಯಾವತ್ತೂ ಮರೆಯಲ್ಲ ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ ನೀವು ಮಾಡಿದ ಕೆಲಸ ಶಾಶ್ವತ ಟೀಕೆಗಳು ಸಾಯ್ತವೆ ನೀವು ಮಾಡಿದ ಕೆಲ್ಸಗಳು ಉಳಿತವೆ ಆ ಉಳಿವಿಕೆಗಾಗಿ ಕನ್ನಡಿಗರು ಇವತ್ತು ಎಲ್ಲ ಕನ್ನಡ ಚಳವಳಿಗಾರರು ನಾವ್ಯಾರನ್ನು ಕರೀಬಾರ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳಷ್ಟು ಬಂದ್ರೆ ಸಾಕು ಅಂತ ಹೇಳಿ ನಿಮ್ಮನ್ನ ಇಲ್ಲಿ ಬರ್ಮಾಡ್ಕೊಂಡು ಇವತ್ತು ಕನ್ನಡದ ವಿಚಾರದಲ್ಲಿ ಸ್ಪಷ್ಟವಾದಂಥ ಉತ್ತರವನ್ನು ನಿಮ್ಮಿಂದ ನಾವು ಪಡ್ಕೊಂಡಿದ್ದೀವಿ ಹಾಗಾಗಿ ಈ ಕಾರ್ಯಕ್ರಮ ನಿಜಕ್ಕೂ ಸಾರ್ಥಕತೆಯನ್ನ ಪಡ್ಕೊಂಡಿದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಹುಶಃ ಇಲ್ಲಿರುವಂತ ಎಲ್ಲ ಕನ್ನಡದ ಹೋರಾಟಗಾರರು ನೋಡ್ರಿ ಅವರಿಗೆ ಯಾವ ಸರ್ಕಾರದ ಅನುದಾನ ಸಂಬಳ ಮತ್ತೊಂದು ಎಂಥದ್ದೂ ಇಲ್ಲ ತನ್ನ ಕುಟುಂಬವನ್ನು ಬಿಟ್ಟು ತನ್ನ ಬದುಕನ್ನು ಬಿಟ್ಟು ಕನ್ನಡಕ್ಕಾಗಿ ನೂರಾರು ಮೊಕದ್ದಮೆಗಳನ್ನು ಹಾಕ್ಕೊಂಡು ಹತ್ತಾರು ವರ್ಷ ಜೈಲು ಹತ್ತಾರು ವರ್ಷ ಕೋರ್ಟ್ ಕಟ್ಟೆಯಲ್ಲಿ ನಿಂತ್ಕೊಂಡು ಕನ್ನಡದ ನಾಡಿಗಾಗಿ ನುಡಿಗಾಗಿ ಯಾರೂ ಸಹ ಸಿದ್ದರಾಮಯ್ಯನನ್ನು ಹೊರತುಪಡಿಸಿ ಏನಾದರೂ ನಾನು ಮಾತಾಡಬೇಕು ಅನ್ನೋದಾದ್ರೆ ಇನ್ನೂರ ನಾಲ್ಕು ಜನ ವಿಧಾನಸಭೆಯಲ್ಲಿ ಕೂತಿರುವಂತವರು ಅವ್ರು ಯಾವತ್ತು ಕನ್ನಡಕ್ಕಾಗಿ ಒಂದು ದಿವಸ ಜೈಲಿಗೆ ಹೋದರಲ್ಲ ಕನ್ನಡಕ್ಕಾಗಿ ಒಂದು ಕೇಸ್ ಹಾಕಿಸ್ಕೊಂಡ್ರಲ್ಲ ಕನ್ನಡಕ್ಕಾಗಿ ಕೋರ್ಟ್ ಕಟ್ಕಟೆಯಲ್ಲಿ ನಿಂತೋರಲ್ಲ ಯಾರಾದ್ರೂ ಕನ್ನಡಕ್ಕಾಗಿ ಜೈಲ್ಗೆ ಹೋಗಿದ್ರೆ ಕನ್ನಡಕ್ಕಾಗಿ ಕೇಸ್ ಹಾಕಿಸ್ಕೊಂಡಿದ್ರೆ ಕನ್ನಡಕ್ಕಾಗಿ ಹತ್ತಾರು ವರ್ಷ ಕೋರ್ಟ್ ಕಟ್ಕಟ್ಟೆಯಲ್ಲಿ ಹಲ್ದಿದ್ರೆ ಅದು ನಮ್ಮಂತ ಹೋರಾಟಗಾರರು ಮಾತ್ರ ಅದಕ್ಕೋಸ್ಕರ ಅದಕ್ಕೋಸ್ಕರ ಇವತ್ತು ಈ ಜನರಾಜ್ಯೋತ್ಸವದ ಮುಖಾಂತರ ಒಂದು ಸಮಸ್ಯೆಗೆ ಕರ್ನಾಟಕದ ಕನ್ನಡಿಗರ ಸಮಸ್ಯೆಗಳಿಗೆ ಪರಿಹಾರ ನೀವು ಕಟ್ಕೊಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಇಲ್ಲಿ ಇವತ್ತು ನಿಮ್ಮನ್ನು ಬರಮಾಡಿಕೊಂಡು ನಿಮ್ಮ ಸ್ಪಷ್ಟವಾದಂಥ ಕನ್ನಡದ ಕಾಳಜಿ ಪ್ರೀತಿ ಬದ್ಧತೆ ನಿಷ್ಠೆ ನಮಗೆಲ್ಲ ಚೆನ್ನಾಗಿ ಅರ್ಥ ಆಗಿದೆ ಹಾಗಾಗಿ ನಿಮ್ಮ ಕಾಲಕ್ಕೆ ಇವತ್ತಿನ ಎಲ್ಲ ಕನ್ನಡದ ಸಮಸ್ಯೆಗಳಿಗೆ ಪರಿಹಾರ ಸಿಗುವಂತದ್ದು ಆಗಬೇಕು ಯಾಕೆ ನಾವು ದ್ವಿಭಾಷೆ ಸೂತ್ರದ ಬಗ್ಗೆ ಹಿಂದಿ ಹೇರಿಕೆ ಬಗ್ಗೆ ಉದ್ಯೋಗದ ಬಗ್ಗೆ ನೀವು ಸಚಿವ ಸಂಪುಟದಲ್ಲಿ ತಗೊಂಬಂದ್ರಿ ಸಚಿವ ಸಂಪುಟ ತಗೊಬಂದ್ರಿ ಕನ್ನಡಿಗರಿಗೆ ಉದ್ಯ ಉದ್ಯೋಗ ಮೀಸಲಾತಿ ಡಾಕ್ಟರ್ ಸರೋಜಿನಿ ಮಹೇಶ ಅನುಷ್ಠಾನ ಆಗಬೇಕು ಅಂತ ಹೇಳಿ ಸಚಿವ ಸಂಪುಟದ ತೀರ್ಮಾನ ಆಯಿತು ಅವ್ರು ಯಾರೋ ಇಬ್ರು ಮೂರು ಜನ ಐ ಟಿ ಕಂಪನಿಯವರು ವಿರೋಧ ವ್ಯಕ್ತಪಡಿಸಿರು ನಾವು ಬೆಂಗಳೂರು ಬಿಟ್ಬಿಟ್ಟು ಎಲ್ಲ ಬೇರೆ ರಾಜ್ಯಗಳಿಗೆ ಹೋಗ್ತೀವಿ ಅನ್ನೋ ಕಾರಣಕ್ಕೋಸ್ಕರ ಅದು ಅಲ್ಲೇ ನಿಂತಿದೆ ಯಾಕೆಂದ್ರೆ ನಾ ರಾಮಕೃಷ್ಣ ಹೆಗಡೆಯವರ ಕಾಲದಲ್ಲಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅನುಷ್ಠಾನ ಆಗ್ಬೇಕು ಅಂತ ಒಂದು ಸಮಿತಿ ಮಾಡಿ ಆ ಸಮಿತಿಗೆ ಹೊತ್ತು ಸರೋಜಿನಿ ನ್ಯಾಯವಾದಿ ಸರೋಜಿನಿಯವ್ರನ್ನ ಅಧ್ಯಕ್ಷನು ಮಾಡಿ ಆ ಸಮಿತಿ ಕೊಟ್ಟಂತ ವರದಿ ಅವತ್ತಿಗೂ ಜಾರಿಗ ಆಗಿಲ್ಲ ಇವತ್ತಿಗೂ ಜಾರಿಗಾಗಿಲ್ಲ ನಿಮ್ಮ ಕಾಲಕ್ಕಾದ್ರೂ ಅದೊಂದು ಕನ್ನಡಕ್ಕ ಕನ್ನಡದ ಮಕ್ಕಳಿಗೆ ಉದ್ಯೋಗದ ಒಂದು ಕಾಯ್ದೆ ಅಧಿಕೃತವಾಗಿ ಘೋಷಣೆ ಆಗ್ಲಿ ಅನ್ನೋದು ನಮ್ಮೆಲ್ಲರ ಉದ್ದೇಶ ಅದಕ್ಕಾಗಿ ಇಂಥದೊಂದು ಸಂಭ್ರಮ ಅದಕ್ಕಾಗಿ ನಾವೆಲ್ಲ ನಿಮ್ಮನ್ನ ಬರಮಾಡ್ಕೊಂಡಿದ್ದು ದಯವಿಟ್ಟು ಆದಷ್ಟು ಬೇಗ ಮತ್ತೊಮ್ಮೆ ಸಚಿವ ಸಂಪುಟಕ್ಕೆ ತಂದು ಇವತ್ತಿಗೆ ಅನುಗುಣವಾಗಿ ಮಹಿಷಿ ವರದಿ ಒಂದಷ್ಟು ತಿದ್ದುಪಡಿ ಆಗಿ ಇವತ್ತಿನ ಈ ನೆಲದ ಮಕ್ಕಳಿಗೆ ಕೆಲಸ ಕೊಡಬೇಕು ನಾವು ಬೆಂಗಳೂರು ರೈಲ್ವೆ ಸ್ಟೇಷನು ಯಶವಂತಪುರ ರೈಲ್ವೆ ಸ್ಟೇಷನ್ ನಿಂತ್ಕೊಂಡ್ರೆ ಒಂದು ದಿನಕ್ಕೆ ಉತ್ತರ ಭಾರತದ ಹಿಂದಿ ರಾಜ್ಯಗಳಿಂದ ಬರುವಂಥ ವಲಸೆ ಕಡಿಮೆ ಅಂದ್ರೆ ದಿನಕ್ಕೆ ಐದು ಸಾವಿರಕ್ಕೂ ಹೆಚ್ಚು ನಮ್ಮ ನಾಡಿಗೆ ವಲಸೆ ಬರ್ತಾ ಇದ್ದಾರೆ ಇಡೀ ಮೊನ್ನೆ ನಿಮಗೆ ಗಮನಕ್ಕೆ ತರ್ತೇನೆ ಬೆಂಗಳೂರಿನ ಉತ್ತರ ಭಾರತದ ಹಿಂದಿ ರಾಜ್ಯಗಳ ಉದ್ಯಮಿಗಳು ಅಶೋಕ ಹೋಟ್ ಒಂದು ಸಭೆ ಮಾಡಿದ್ರು ಅಶೋಕ ಹೊಟ್ಟಲ್ಲಿ ಸಭೆ ಮಾಡಿದ್ರು ಆ ಸಭೆಯಲ್ಲಿ ಅವರು ತೋಂಡಂತ ನಿರ್ಣಯ ಏನು ಅಂದ್ರೆ ಕನ್ನಡಿಗರು ಬೆಂಗಳೂರಿನಲ್ಲಿ ಕೇವಲ ಇಪ್ಪತ್ತಾರು ಶೇಕಡ ಇಪ್ಪತ್ತಾರು ಪರ್ಸೆಂಟ್ ಇದ್ದಾರೆ ಅದಕ್ಕಾಗಿ ಈ ಬೆಂಗಳೂರಿನ ಕೇಂದ್ರಾಡಳಿತ ಪ್ರದೇಶ ಘೋಷಣೆ ಮಾಡಿಸ್ಬೇಕು ಅಂತ ಹೇಳಿ ರಾಷ್ಟ್ರಪತಿಗಳನ್ನ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಲಿಕ್ಕೆ ಒಂದು ನಿಯೋಗ ಸಜ್ಜಾಗಿತ್ತು ಹಾಗಾಗಿ ಇಂಥ ಎಲ್ಲ ಹುನ್ನಾರಗಳು ಈ ನಾಡಿಗೆ ಬಂದಂಥ ವಲಸೆ ಉದ್ಯಮಿಗಳು ವಲಸೆ ಕೋರ್ರಿಂದ ಹಾಕ್ತಿರುವಾಗ ಈ ನಾಡನ್ನ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗೋದು ನಿಮ್ಮಿಂದ ಮಾತ್ರ ಅನ್ನುವ ಮಾತನ್ನ ಹೇಳುತ್ತಾ ಬಹುಶಃ ಇವತ್ತು ಈ ಕಾರ್ಯಕ್ರಮ ನಿಜಕ್ಕೂ ನಿಮ್ಮ ಉಪಸ್ಥಿತಿಯಲ್ಲಿ ಇವತ್ತು ಹೊರಟಿಯವರು ಬಹುಶಃ ಅವರು ಇವತ್ತು ಕನ್ನಡದ ವಿಚಾರದಲ್ಲಿ ಮಾತಾಡ್ತಾ ಇಲ್ಲ ಪ್ರತಿ ಸಂದರ್ಭದಲ್ಲೂ ನಮ್ಮ ಜೊತೆಯಲ್ಲಿ ಬಸ್ ಬಸವರಾಜ್ ಹೊರಟ್ಟಿಯವರು ಯಾವಾಗಲೂ ಹೇಳರು ಕನ್ನಡ ಹೋರಾಟಗಾರರೆಲ್ಲ ನೀವು ಒಂದು ವೇದಿಕೆಗೆ ಬಂದು ಒಂದು ಶಕ್ತಿ ಆದರೆ ಈ ನಾಡಿನ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತ ಹೇಳಿ ಹಾಗಾಗಿ ಅವರು ಇವತ್ತು ಈ ವೇದಿಕೆಯನ್ನು ಹಂಚ್ಕೊಂಡಿರೋದಿದೆಯಲ್ಲ ನಮಗೆಲ್ಲ ಭಾರಿ ಖುಷಿ ಇದೆ ಹಾಗೆ ನಮ್ಮ ನಾಡೋಜ ಬರಗೂ ರಾಮಚಂದ್ರಪ್ಪನವರು ಅದ್ಭುತವಾದಂತ ವಿಚಾರಗಳನ್ನು ಇಲ್ಲಿ ವ್ಯಕ್ತಪಡಿಸಿದ್ದಾರೆ ಕನ್ನಡದ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಯಾರಿಗೆಷ್ಟು ಶಕ್ತಿ ಕೊಡ್ತಿರೋ ನಿಮ್ಮ ಸಚಿವ ಸಂಪುಟದ ಸಚಿವಾಲಯಕ್ಕೆ ಗೊತ್ತಿಲ್ಲ ಆ ಕನ್ನಡದ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಕೇವಲ ಬುಸ್ಕುಡಕ್ಕೆ ಅಷ್ಟೇ ಅಧಿಕಾರ ಹಾಕ್ಬಾರ್ದು ಅವರು ಏನೇ ಕನ್ನಡದ ವಿಚಾರದಲ್ಲಿ ಗಟ್ಟಿಯಾದಂಥ ನಿಲುವನ್ನು ತೀರ್ಮಾನ ತಗೊಳ್ಳಿಕ್ಕೆ ಸರ್ಕಾರ ಅವರಿಗೆ ಎಲ್ಲ ರೀತಿಯ ಶಕ್ತಿ ತುಂಬುವಂಥದ್ದು ಆಗಬೇಕು ಅಂತ ಹೇಳ್ತಾ ವೇದಿಕೆಯಲ್ಲಿ ಕುಳಿತಿರುವಂಥ ಎಲ್ಲ ಕನ್ನಡದ ಹೋರಾಟಗಾರರಿಗೆ ವಿಶೇಷವಾಗಿ ನಿಮಗೆಲ್ಲರಿಗೂ ನಾನು ಸಭೆಯ ಅಧ್ಯಕ್ಷನಾಗಿದ್ದರೂ ನನ್ನ ನೋವು ಇವತ್ತು ಹೇಳಬೇಕು ಅಂತ ಇದ್ದೆ ಬಹುಶಃ ವೇದಿಕೆಯಲ್ಲಿದ್ದಂಥ ಎಲ್ಲರೂ ಮಾತಾಡುವಾಗ ನನ್ನ ನೋವನ್ನು ಮರೆಸಿದ್ದು ಯಾಕೆಂದ್ರೆ ನನ್ನ ಮೇಲೂ ನಲವತ್ತೆರಡು ಕೇಸ್ ಇದೆ ಯಾವತ್ತು ನಲವತ್ತು ವರ್ಷದಲ್ಲಿ ನನ್ನ ಸ್ವಂತಕ್ಕೋಸ್ಕರ ಒಂದು ಪೊಲೀಸ್ ಸ್ಟೇಷನ್ ಮೆಟ್ಲ ಹತ್ತಿಲ್ಲ ನನ್ನ ಸ್ವಂತಕ್ಕಾಗಿ ಪೋಲ್ ಸ್ಟೇಷನ್ ಮೆಟ್ಲತ್ತಿಲ್ಲ ಆದರೆ ಇವತ್ತು ನಲವತ್ತೆರಡು ಕೇಸ್ಗಳು ಯಾವ್ದಾಯ್ತು ಅಂದ್ರೆ ಕನ್ನಡ ಕನ್ನಡಿಗ ಕರ್ನಾಟಕ ಕನ್ನಡದ ಮಕ್ಕಳ ಉದ್ಯೋಗ ಕನ್ನಡಿಗರ ಬದುಕು ಕನ್ನಡದ ಗಡಿ ನೆಲ ಜಲ ಅದಕ್ಕಾಗಿ ನಾವು ಇವತ್ತಿಗೂ ಕೋರ್ಟ್ ಹಲಿತಾ ಇದ್ದೀವಿ ಕೋರ್ಟ್ ಹಲಿತಾ ಇದ್ದೀವಿ ಹಾಗಾಗಿ ಆದಷ್ಟು ಬೇಗ ಎಲ್ಲ ಹೋರಾಟಗಾರರ ಕೇಸುಗಳನ್ನು ವಾಪಸ್ ತಗೊಳ್ಳುವಂಥದ್ದು ಆಗ್ಬೇಕು ಆಗ್ಬೇಕು ಇವತ್ತು ಇಲ್ಲಿ ನಿಮ್ಮ ಭರವಸೆ ನಾವು ಕಾದು ನೋಡ್ತೀವಿ ನಿಮ್ಮ ಮೇಲೆ ಮಾತ್ರ ನಮಗೆ ಭರವಸೆ ಇದೆ ನಿಮ್ಮ ಸಚಿವ ಸಂಪುಟದಲ್ಲಿ ಯಾರೇನು ಗೊತ್ತಿಲ್ಲ ಆದ್ರೆ ನಿಮ್ಮ ಸಚಿವ ಸಂಪುಟದಲ್ಲಿ ನಮಗೆ ಕನ್ನಡದ ಬದ್ಧತೆ ಕಾಳಜಿ ಕಳಕಳಿ ಇರುವಂತವರು ಇದಾರೆ ಅನ್ನೋದಾದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾತ್ರ ಅನ್ನೋದು ಅದಕ್ಕಾಗಿ ಆ ಕಾಳಜಿಯನ್ನ ಆ ಪ್ರೀತಿಯನ್ನ ನಂಬಿಕೆಯನ್ನ ಶಾಶ್ವತವಾಗಿ ಕನ್ನಡದ ಇತಿಹಾಸದ ಸುವರ್ಣ ಅಕ್ಷರದಲ್ಲಿ ಬರೆಯುವಂಥ ಕೆಲಸ ಸಿದ್ದರಾಮಯ್ಯನವರ ಹೆಸರು ಆಗಲಿ ಯಾವ ಜನ ಕನ್ನಡ ರಾಮಯ್ಯ ರಾಮಯ್ಯ ಅಂತ ಹೇಳ್ತಾರಲ್ಲ ಆ ರಾಮಯ್ಯ ಶಾಶ್ವತವಾಗಿ ಕನ್ನಡದ ಇತಿಹಾಸವನ್ನ ಬರೀಲಿ ಅನ್ನೋ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ ಎಲ್ಲರಿಗೂ ಶರಣು